ಅಂತ ಹೊರಟದ್ದು. ಅದರ ಮಧ್ಯದಲ್ಲಿ ಒಬ್ಬ ವಿಷವೈದ್ಯ, ಅವನಲ್ಲಿ ಎಷ್ಟು ವಿಷ ಉಂಟು ಅಂತ ನೋಡ್ಬೇಕು. ಭಟ್ರೆ.
ಅಪಶಕುನ.
ಅದೇ ಹೇಗೆ?
ಒಂಟಿ ಬ್ರಾಹ್ಮಣ ಅಲ್ವಾ?
ನಾವಿಬ್ಬರಿಲ್ವ 20-20?
ಒಂಟಿ ಒಂಟಿ.
ಅದೇ.
ಒಂಟಿ ಒಂಟಿ ಬ್ರಾಹ್ಮಣ. ಎಂತ ಮಾಂಸ ಪರ್ವತ ಮಾರ್ರೆ.
ನೀವೊಂದು ಎಲುಬಿನ ಅಂತರದಾಗಿದ್ದೀರಿ ಭಟ್ರೆ.
ಆದ್ರೂ ನೀವು ನನ್ನಂತವನ ಮುಂದೆ ಹೋಗುವಾಗ ಒಂಟಿ ಬ್ರಾಹ್ಮಣ ಸಿಗುದ?
ಒಂಟಿ ಅಲ್ಲ, ಒಂಟಿ.
ಒಂಟಿ ಬ್ರಾಹ್ಮಣ, ಒಂಟಿ ಒಂಟಿ. ಭಟ್ರೆ, ಬನ್ನಿ ಕೂತ್ಕೊಳ್ಳು. ಬೇಡ, ನೀವು ಕೂತ್ಕೊಂಡ್ರೆ ಕಲ್ಲು ಹುಡಿಯೋದು.
ಕುಡಿ ಮಾಡುದೊಂದು ಕೆಲಸ ಇಲ್ಲಿ.
ಹೌದೌದು, ಆದ್ರೆ ಕಲ್ಲಿನಲ್ಲಿ ಕೂತ್ಕೊಳ್ಳೋದು ಬೇಡ ನನಗೆ ನಿಮ್ಮೊಟ್ಟಿಗೆ.
ಅದು ಇರ್ಲಿ. ನೀ ಎಲ್ಲಿಗೆ ಹೊರಟೆ?
ಅಪಶಕುನ. ಎಲ್ಲಿಗೆ ಅಂತ ಕೇಳಬಾರ್ದು.
ಮತ್ತೆಂತ ಕೇಳುದು?
ದೂರ ಅಂತ ಕೇಳಬೇಕು.
ದೂರ ಎಲ್ಲಿಗೆ?
ಓ, ದೂರ ಅಂತ ಹೇಳಿದ ಮೇಲೆ ಎಲ್ಲಿಗೆ ಅಂತ ಕೇಳಲಿಕ್ಕಿಲ್ಲ ಪುಣ್ಯಾತ್ಮ.
ದೂರ ಒಂದೇ?
ಹೌದೌದು.
ಒಂದೇ ದೂರ.
ಹಾ, ಒಂದೇ ದೂರ, ಒಂದೇ ದೂರ ಅಂತದ್ದು.
ಒಂದೇ ದೂರ ಎಲ್ಲಿಗೆ?
ಅಯ್ಯೋ, ಎಲ್ಲಿಗೆ ಅಂತ ದೂರ ಅಂತ.
ಆ ದೂರ.
ಆ ದೂರ. ನಾನು ಹಸ್ತಿನಾಪುರಕ್ಕೆ ಹೊರಟವ. ಅಲ್ಲಿ ಮಹಾರಾಜ ಇದ್ರಲ್ಲ ಪರೀಕ್ಷಿತ, ಅವನಿಗೆ
ಪರೀಕ್ಷಿತ ಇದ್ದಾನ?
ಇದ್ದಾನೆ. ಇದ್ದಾನೆ. ಅವನಿಗೆ ತಕ್ಷಕ ಕಂಡು ಬಂದು ಕಚ್ಚುತ್ತಾನಂತೆ. ಅವನು ಸಾಯ್ತಾನಂತೆ. ತಕ್ಷಕ ಕಚ್ಚಿದ್ರೆ ಸಾಯುವುದೇ ಮತ್ತೆ.
ಅದು.
ಹಾಗೆ ಸಾಯಲಿಕ್ಕೆ ಬಿಡದೆ ಬದುಕಿಸಬೇಕೆಂಬ ಉದ್ದೇಶದಿಂದ ಹೊರಟವ ನಾನು.
ನೀವು?
ವಿಷವೈದ್ಯ.
ಹೌದಾ?
ಹೌದೌದು.
ವಿಷವೈದ್ಯ?
ವಿಷವೈದ್ಯ.
ಸತ್ತವರನ್ನೆಲ್ಲ ಬದುಕಿಸ್ತೀರಾ?
ಸತ್ತವರನ್ನು ಬದುಕಿಸಿದಲ್ಲ, ಸಾಯುವಂತವರನ್ನು ಬದುಕಿಸುದು.
ಸತ್ತವರನ್ನು ಬದುಕಿಸುದು.
ಸತ್ತವರನ್ನು ಬದುಕಿಸಲಿಕ್ಕೆ ಆಗುದಿಲ್ಲ.
ಸಾಯುವ ಮೊದಲ.
ಹೌದು, ನಿಮಗೆ ಕೀವಿಗೆ ಹೂ ಯಾರು?
ಸರಿಯಾದ ಊಟ ಗಳಿಸಿದೆ.
ಹೌದಾ?
ಅಲ್ಲ ಭಟ್ರೆ, ತಕ್ಷಕ ಒಂದು ಕಚ್ಚಿದ್ರೆ ಯಾರಾದ್ರೂ ಉಳಿಲಿಕ್ಕೆ ಉಂಟ ಭಟ್ರೆ?
ತಕ್ಷಕ ಕಚ್ಚಿದ್ರೆ ಯಾರೂ ಉಳಿಯುವುದಿಲ್ಲ, ಅದು ಗೊತ್ತು ನನಗೆ.
ಮತ್ತೆ?
ಆದ್ರೂ ನಾನು ಕಲಿತ ವಿದ್ಯೆ ಅಷ್ಟುಂಟು. ಅವನನ್ನು ಬದುಕಿಸಿದ ಧೈರ್ಯದಿಂದ ಹೊರಟವ.
ನಿಮ್ಮ ಧೈರ್ಯ ಎಲ್ಲ ಆಗ್ಲಿಕ್ಕಿಲ್ಲ ಭಟ್ರೆ ತಕ್ಷಕನೆದುರಲ್ಲಿ.
ಯಾಕೆ ಆಗುದಿಲ್ಲ?
ಸುಮ್ಮನೆ ಅಲ್ಲಿ ಹೋಗಿ ನಾನು ಬದುಕಿಸ್ತೇನೆ ಅಂತ ಹೇಳಿ ಆ ಅರಸನ ಎದುರಲ್ಲಿ, ಪ್ರಜೆಗಳ ಎದುರಲ್ಲಿ ಮಾನ ಮರ್ಯಾದೆ ಕರ್ಕೊಂಡು ಯಾಕೆ ಬರ್ತೀರಿ ಭಟ್ರೆ?
ಮಾನ ಮರ್ಯಾದೆ ಕಳ್ಕೊಳ್ಳುವುದಿಲ್ಲ ಪುಣ್ಯಾತ್ಮ.
ಮೊದಲೇ ಹೋಗಿದ ಭಟ್ರೆ.
ಹೋಗ್ಲಿಲ್ಲ, ಎಂತದ್ದು, ಹೋಗುದೆಂತದ್ದು? ಬದುಕಿಸಿರುವ ಧೈರ್ಯ ನನಗುಂಟು.
ಆಗ್ಲಿಕ್ಕಿಲ್ಲ.
ಆಗ್ತದೆ.
ಆಗ್ಲಿಲ್ಲ.
ಆಗ್ತದೆ.
ಆಗುದಿಲ್ಲ ಭಟ್ರೆ.
ಆಗ್ತದೆ ಅಂತ ಹೇಳಿದ್ರೆ ಅರ್ಥ ಆಗ್ತದೆ. ಬದುಕಿದ್ದು ನಾನು ನೀನ?
ಬದುಕಿಸುದು ನೀವೇ.
ನಾನೇ.
ಹೇಳಿದ್ದು ನಾನು.
ಹೇಳಿದ್ದು ನೀನು.
ನನಗೆ ಅರ್ಥ ಗೊತ್ತಿಲ್ಲ ನಿಮಗೆ.
ನೀನಿ.
ಭಟ್ರೆ,
ವಾ.
ಅರ್ಥ ಗೊತ್ತಾಯ್ತಾ?
ನೀವು ಭಟ್ರ ಹೌದಾ?
ಭಟ್ರಾಗಿ ಕಾಣುದಿಲ್ಲ.
ಹೆಚ್ಚಿನ ಅಂಶ ನೀವು ಅಡಿಗೆ ಭಟ್ರ ಅಂತ. ಅಡಿಗೆಗೆ ಕೊಟ್ಟದ್ದನ್ನೆಲ್ಲ ಮುಕ್ಕಿ ಮುಕ್ಕಿ ಈಗ ಅದು.
ಓ, ನಾನು ಬದುಕಿಸ್ತೇನೆ.
ಹೌದಾ?
ನೀವು ಯಾರಾದ್ರೂ ನನಗೇನು ನನಗೇನು ಹೆದರಿಕೆ ಇಲ್ಲ, ಚಿಂತೆ ಇಲ್ಲ.
ತೊಂದರೆ ಇಲ್ಲ.
ನೀವು ಹೋಗಿ.
ನೀವು ವಿಷ ವಿಷ ವಿಷವಾಯ್ತು.
ನನ್ನ ವಿಷ ಇದೆಯಾ?
ತುಂಬಾ ವಿಷ ಉಂಟಾ?
ವಿಷ ನನ್ನಲ್ಲಿಲ್ಲ, ಹಾವಿನಲ್ಲಿ ಉಂಟು, ತಕ್ಷಕನಲ್ಲಿ ಉಂಟಂತೆ.
ಕಾರಿಸ್ಬೇಕು, ಕಾರಿಸ್ಬೇಕಾ?
ಯಾರು?
ನಾನು.
ಯಾರನ್ನು? ವಿಷ ಅವನಲ್ಲಿ ಕಾರಿಸಿ, ನನ್ನಲ್ಲಿ.
ವಿಷ. ಯಾರಂತ ಗೊತ್ತಾಗ್ಲಿಲ್ವಾ?
ಯಾರಂತ ಯಾರು ನೀವು?
ಗೊತ್ತಾಗ್ಲಿಲ್ವಾ? ಗೊತ್ತಾಗ್ಲಿಲ್ವಾ?
ಯಾರು ಮರ?
ಆ!